ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಓಕೆ ವೀಕ್ಷಕರೇ, ತುಂಬ ದಿನ ಆಗಿತ್ತು ಬಿಸ್ನೆಸ್ ಐಡಿಯಾಗಳು ಹೇಳೋಕ್ಕಾಗಿರಲಿಲ್ಲ. ಸೊ ಬರೀ ಟೆಕ್ನಾಲಜಿ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇವತ್ತು ಬಿಸ್ನೆಸ್ ಐಡಿಯಾ ಬಗ್ಗೆ ನಾನು ನಿಮಗೆ ಹೇಳಕ್ಕೆ ಬಂದಿರುವಂಥದ್ದು. ಸೊ ಇದು ಸುಮಾರು ಹಳೆ ಬಿಸ್ನೆಸ್ಸು, ತುಂಬ ವರ್ಷದಿಂದಲೇ ನಡೀತಾ ಇದೆ ಕಂಪ್ನಿ. 1985ರಲ್ಲಿ ಶುರುವಾಗಿರುವಂಥ ಕಂಪ್ನಿ ಇದು. ಸತತ 40 ವರ್ಷಗಳ ಬಳಿಕ, ಅಂದರೆ 40 ವರ್ಷಗಳ ಕಾಲ ಸಕ್ಸಸ್ಫುಲಿ ರನ್ನಿಂಗ್ ಆಗಿ ನಡೀತಾ ಇರುವಂಥ ಬಿಸ್ನೆಸ್ ಇದು. ತುಂಬಾ ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್ಸು. ಬ್ಯಾಂಗ್ಳೂರಲ್ಲಿ ನೀವು ಹೆಚ್ಚಾಗಿ ಕಾಣ್ಬೋದು ಈ ಶಾಪ್ನ. ಸೊ ಈ ಶಾಪು ಬಂದ್ಬಿಟ್ಟು ಹೆಸರು 5 Star Chicken ಅಂತ. ಅದನ್ನು ನೀವು ಫ್ರಾಂಚೈಸಿ ತೊಗೋಬೋದು, ಓಕೆನಾ? ಸೊ ಹಾಗಾದರೆ ಯಾವ ಥರ ಫ್ರಾಂಚೈಸಿ ತೊಗೋಬೇಕು, ಫ್ರಾಂಚೈಸಿ ತೊಗೊಳ್ಳುವಾಗ ಏನೇನು ಲೈಸೆನ್ಸ್ ಬೇಕಾಗತ್ತೆ ಮತ್ತು ಅಮೌಂಟ್ ಎಷ್ಟು ಬೇಕು, ಅಂದರೆ ಬಂಡವಾಳ ಎಷ್ಟು ಬೇಕು, ಯಾವ ಸ್ಥಳದಲ್ಲಿ ಮಾಡಿದ್ರೆ ಸೂಕ್ತ, ಮತ್ತು ಯಾವ ವಿಸ್ತೀರ್ಣ ಸ್ಕ್ವೇರ್ ಫೀಟ್ ಎಷ್ಟು ಬೇಕಾಗುತ್ತೆ, ಒಂದು ಶಾಪ್ ಸ್ಕ್ವೇರ್ ಫೀಟ್ ಎಷ್ಟು ಬೇಕಾಗುತ್ತೆ. ಸೊ ಫ್ರಾಂಚೈಸಿ ತೊಗೊಳೋಕ್ಕಿಂತ ಮುಂಚೆ ಸೊ ಕಂಪನಿ ಕಡೆಯಿಂದ ನಿಮ್ಗೆ ಏನೆಲ್ಲ ಫೆಸಿಲಿಟೀಸ್ ಸಿಗುತ್ತೆ, ಏನಾದ್ರು ಇಕ್ವಿಪ್ಮೆಂಟ್ ಸಿಗುತ್ತೆ, ಸೊ ಅಡಿಷನಲ್ ನೀವು ಏನೇನು ಪರ್ಚೇಸ್ ಮಾಡಬೇಕು, ಲಾಭ ಏನು, ಪ್ರತಿಯೊಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಮೆನು ಕೂಡ ಹೇಳ್ಕೊಡ್ತೀನಿ, ಏನೇನು ಮೆನುಗಳು ಇಲ್ಲಿ ಪ್ರಿಪೇರ್ ಮಾಡ್ತಾರೆ, ನಿಮ್ಗೆ ಯಾವ ಥರ ಟ್ರೈನಿಂಗ್ ಕೊಡ್ತಾರೆ, ಎಷ್ಟು ದಿನ ಟ್ರೈನಿಂಗ್ ಕೊಡ್ತಾರೆ, ಪ್ರತಿಯೊಂದು ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮಾಮೂಲಿ ಹೇಳ್ತಾ ಇರ್ತೀನಿ, ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ ಅಂತ. ಸೊ ಈ ವಿಡಿಯೋದಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ವಿಡಿಯೋದಲ್ಲಿ ಸ್ಕಿಪ್ ಮಾಡಿದ್ರೆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳು ಸ್ಕಿಪ್ ಆಗುವಂಥ ಚಾನ್ಸಸ್ 100ಕ್ಕೆ 100% ಜಾಸ್ತಿ ಇರುತ್ತೆ. ಸೊ ಯಾರು ಕೂಡ ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೀವು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಫೀಡ್ಬ್ಯಾಕ್ ಮೂಲಕ ತಿಳಿಸಿ ಅಂತ ಹೇಳ್ತಾ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Again welcome back to Deepak Kannadiga YouTube channel. So ವೀಕ್ಷಕರೇ, ಈ 5 Star Chicken ಇದೆಯಲ್ಲ, ಸೊ ಇದು 1985ರಲ್ಲಿ ಸ್ಟಾರ್ಟ್ ಆಗಿದ್ದು. ಎಲ್ಲಿ ಅಂದರೆ ಥಾಯ್ಲ್ಯಾಂಡ್. ಸೊ ಈ 5 Star Chicken ಅನ್ನೋ ಫ್ರಾಂಚೈಸ್ ಇದೆಯಲ್ಲ, ಈ ಕಂಪ್ನಿ ಥಾಯ್ಲ್ಯಾಂಡಿಂದು, ಮೂಲತಃ ಬೇಸಿಕಲಿ ಥಾಯ್ಲ್ಯಾಂಡಿಂದು. ಸೊ 1985ರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೊ ಈಗ ಕರೆಂಟ್ಲಿ 40 ವರ್ಷಗಳ ಇತಿಹಾಸ ಇರುವಂಥ ಕಂಪ್ನಿ ಇದು. ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಬರ್ತಾ ಇದೆ, ತುಂಬಾ ಪ್ರಶಂಸೆಯನ್ನು ಪಡೆದಿದೆ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು, ನನಗೆ ಗೊತ್ತಿಲ್ಲ. ಸೊ ಬ್ಯಾಂಗ್ಳೂರಲ್ಲಿ ನೀವು ಎಲ್ಲೋದ್ರೂ ಎವ್ರಿ 10 ಕಿಲೋಮೀಟರ್ ಒನ್ಸ್ ನಿಮಗೆ ಈ 5 Star Chicken ಅನ್ನೋದು ಕಾಣಿಸುತ್ತೆ. ತುಂಬಾ ಫೇಮಸ್ ಆಗಿದೆ. ಯಾಕಂದರೆ ಈ KFC ಇದೆಯಲ್ಲ, ಈ KFCಗೆ ಮೇನ್ ಕಾಂಪಿಟೇಟರ್ ಅಂದರೆ ಈ 5 Star Chicken. So KFC ಅವ್ರು ಏನು ಕೊಡ್ತಾರೋ ಟೇಸ್ಟು ಕ್ವಾಲಿಟಿ ಎಲ್ಲದೂ ಸೇಮೇ, ಆಲ್ಮೋಸ್ಟ್ ಸೇಮೇ ಇರುತ್ತೆ. ಸೊ ಅದಕ್ಕೆ ಈ 5 Star Chicken ಅನ್ನೋದು ತುಂಬಾ ಬೇಗ ಯಥೇಚ್ಛವಾಗಿ ಬೇಗ ಬೇಗನೆ ಬೆಳೀತಾ ಬಂತು. ಸೊ ಇದ್ರದ್ದು ಬಂಡವಾಳ ಏನು ಅಂತ ನಾವು ನೋಡಿದ್ರೆ 5 ಲಕ್ಷದ ಒಳಗೆ ಇರುತ್ತೆ ಬಂಡವಾಳ. ಸೊ ಜಾಸ್ತಿ ತೊಗೊಳ್ಳಲ್ಲ. ಸೊ ನೀವು ದೊಡ್ಡ ದೊಡ್ಡ ಹೋಟೆಲ್ಗಳು, ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳನ್ನ ನೀವು ಲಕ್ಷಗಟ್ಟಲೆ 50 ಲಕ್ಷ, 25 ಲಕ್ಷ, 1 ಕೋಟಿ ಹಾಕಿ ಬಂಡವಾಳ ಹಾಕೋ ಬದಲು, ಸೊ ಇದು ಜಸ್ಟ್ 5 ಲ್ಯಾಕ್ ಒಳಗೆ ಸೊ ಆರಾಮ್ಸೆ ಆಗಿ ನೀವು ಬಿಸ್ನೆಸ್ನ ಮಾಡ್ಬೋದು, ಕಡಿಮೆ ಬಂಡವಾಳ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ವಿಷಯ ವೀಕ್ಷಕರೇ, ಅದೇನು ಅಂದರೆ, ಸೊ ಈ 5 Star Chicken ಇದೆಯಲ್ಲ, ಸೊ ಆ ಬ್ರ್ಯಾಂಡ್ನ ನೀವೇನು ಕ್ರಿಯೇಟ್ ಮಾಡಬೇಕಂತ ಏನಿಲ್ಲ.
ಓಕೆನಾ? ಸೊ ಅದು ಕ್ರಿಯೇಟ್ ಆಗಿದೆ, ಆಲ್ ಓವರ್ ವರ್ಲ್ಡ್ ಕೂಡ ಇದು ರೀಚ್ ಆಗಿದೆ. 5 Star Chicken ಅಂದರೆ ಎಂಥ ಚಿಕ್ಕ ಮಕ್ಕಳು ಕೂಡ ಹೇಳ್ತಾರೆ, ದೊಡ್ಡವರು ಕೂಡ ಹೇಳ್ತಾರೆ. ಸೊ 5 Star Chicken ನನಗೆ ಗೊತ್ತು, ನೋಡಿದ್ದೀನಿ, ಕೇಳಿದ್ದೀನಿ, ಟೇಸ್ಟ್ ಕೂಡ ಮಾಡಿದ್ದೀನಿ ಅಂತ ಕೆಲವರು ಹೇಳ್ತಾರೆ, ರಿವ್ಯೂ ಕೂಡ ಹೇಳ್ತಾರೆ. ಸೊ ನೀವು ಹೊಸದಾಗಿ ಬ್ರ್ಯಾಂಡ್ ಏನು ಕ್ರಿಯೇಟ್ ಮಾಡಬೇಕಾಗಿಲ್ಲ, ಪ್ರಮೋಷನ್ ಮಾಡೋಕ್ಕಾಗಿಲ್ಲ. ಸೊ ನಿಮ್ಮ ಒಂದು ಶಾಪ್ ಎದುರುಗಡೆ ದೊಡ್ಡದಾಗಿ ಹಾಕ್ತಿರಲ್ಲ 5 Star Chicken ಅಂತ, ಅದೇ ದೊಡ್ಡ ಬ್ರ್ಯಾಂಡು. ಸೊ ಅದೊಂದು ಮೇನ್ ಅಡ್ವಾಂಟೇಜು. ಸೊ ನೀವು ಇದು ಏನಂತೀನಿ, ಈ ಫ್ರಾಂಚೈಸಿನ ನೀವು ತೊಗೊಂಡ್ರೆ ಸೊ ನಿಮ್ಗೆ ತುಂಬಾ ಒಳ್ಳೇದು. ಯಾಕಂದರೆ ತುಂಬಾ ನೇಮು ಅಂದರೆ ಹೆಸರುವಾಸಿಯಾಗಿರುವಂತಹ ಬ್ರ್ಯಾಂಡ್ ಇದು. ಹಾಗೆ ಇವರು ಸ್ವಿಗ್ಗಿ ಮತ್ತು ಝೊಮ್ಯಾಟೊಗೆ ಟೈಅಪ್ ಕೂಡ ಅವರೇ ಮಾಡಿಸ್ಕೊಡ್ತಾರೆ, ಓಕೆನಾ? ಸ್ವಿಗ್ಗಿ ಮತ್ತು ಝೊಮ್ಯಾಟೊಗೆ ಅವರೇ ಟೈಅಪ್ ಮಾಡಿಸಿ ಕೊಡ್ತಾರೆ. ಸೊ ಇದು ಸ್ಕ್ವೇರ್ ಫೀಟ್ ಅಂದರೆ ಈಗ ಒಂದು ಶಾಪ್ನ ನೀವು ಓಪನ್ ಮಾಡಬೇಕಾದ್ರೆ ಅದು ಸ್ಕ್ವೇರ್ ಫೀಟ್ ಏನು ಅಂತ ನೋಡೋದಾದರೆ 100ರಿಂದ 150 ಅಡಿ ಇರಬೇಕಾಗುತ್ತೆ ಮಿನಿಮಮ್ ಸ್ಕ್ವೇರ್ ಫೀಟ್, ಓಕೆನಾ? ಹಾಗೆ ಇದ್ರ ಸ್ಥಳ ಅಂದರೆ ಈ ಬಿಸ್ನೆಸ್ನ ಅಂದರೆ ಈ ಶಾಪ್ನ ಓಪನ್ ಮಾಡೋಕ್ಕಿಂತ ಮುಂಚೆ ಸೊ ಒಂದು ಸೂಕ್ತವಾದ ಸ್ಥಳ ಅಂತ ಬೇಕಾಗುತ್ತೆ. ಸೊ ಎಲ್ಲಿ ಬೇಕಂದ್ರಲ್ಲಿ ಓಪನ್ ಮಾಡಿದ್ರೆ ಯಾರೂ ಗಿರಾಕಿ ಬರಲ್ಲ. ಸೊ ಮೇನ್ ಮೇನ್ ಪ್ಲೇಸಸ್ ಅಂದರೆ ಜನ ಎಲ್ಲೆಲ್ಲಿ ಜಾಸ್ತಿ ಓಡಾಡ್ತಾರೋ ಅಂಥ ಪ್ಲೇಸ್ಗಳಲ್ಲಿ, ಮೇನ್ ರೋಡ್ಗಳಲ್ಲಿ, 4 ರೋಡ್ ಸೇರ್ತಾವಲ್ಲ ಅಂಥ ರೋಡಲ್ಲಿ, ಸೊ ಬಸ್ ಸ್ಟ್ಯಾಂಡ್ಗಳ ಬಳಿ, ಮೆಟ್ರೋ ಸ್ಟೇಷನ್ ಬಳಿ, ಮತ್ತು ರೈಲ್ವೆ ಸ್ಟೇಷನ್ಗಳ ಬಳಿ, ಈ ಥರ ಸುಮಾರು ಅಂದರೆ ಈ ಮಾಲ್ಗಳ ಎದುರುಗಡೆ, ಮಾಲ್ ಒಳಗೆ, ಈ ಥರ ಪ್ಲೇಸಸ್ಗಳಲ್ಲಿ ನೀವು ಈ 5 Star Chickenನ ಓಪನ್ ಮಾಡಿದ್ರೆ ತುಂಬಾ ಬಿಸ್ನೆಸ್ ಚೆನ್ನಾಗಿ ರನ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಹಾಗಾದರೆ ಇಷ್ಟೇನಾ? ಇಷ್ಟು ಸಿಂಪಲ್ ಇದೆಯಾ? ಹಾಗಾದ್ರೆ ನಾನು ಆರಂಭ ಮಾಡ್ಬೋದಲ್ಲ? ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ, ನಾವೇನು ಬ್ರ್ಯಾಂಡ್ ಕ್ರಿಯೇಟ್ ಮಾಡುವಂಥ ಅವಶ್ಯಕತೆ ಇಲ್ಲ, ಬ್ರ್ಯಾಂಡ್ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಸೊ ನಾನೇನು ಜಸ್ಟ್ ಅದನ್ನು KFC ಮಾಡಬೇಕು, ಅದೇನೇ ಚಿಕನ್ ಮಾಡಬೇಕು, ಬರ್ಗರ್ ಮಾಡಬೇಕು, ಜಸ್ಟ್ ನಾನು ಸೇಲ್ ಮಾಡಬೇಕು, ಮಾರ್ಕೆಟಿಂಗ್ ಮಾಡಬೇಕು, ಇಷ್ಟೇ ನನ್ನ ಕೆಲಸ ಅಂತ ಅಂದ್ಕೊಳ್ತೀನಿ ಅನ್ನೋದಾದರೆ ಅದು ತಪ್ಪು. ಸೊ ಎಲ್ಲರ ಹತ್ರ ದುಡ್ಡಿದೆಯಪ್ಪ, ನಂಗೆ ಫ್ರಾಂಚೈಸಿ ಕೊಟ್ಬಿಡಿ, ನಾನು ನಡ್ಸ್ಕೊಂಡು ಹೋಗ್ಬಿಡ್ತೀನಿ ಅಂದರೆ ಅವ್ರು ಕೊಡಲ್ಲ ನಿಮಗೆ. ಯಾಕಂದರೆ ಕೆಲವೊಂದು ಕಂಡೀಷನ್ಸ್ ಇದೆ, ಅದನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಯಾಕಂದರೆ ಸೊ ನೀವು ಈ 5 Star Chickenನ ಓಪನ್ ಮಾಡಬೇಕು ಅಂತಿದ್ರೆ ನಿಮ್ಮ ಸುತ್ತಮುತ್ತ 3 ಕಿಲೋಮೀಟ್ರಲ್ಲಿ ಯಾವುದೇ ರೀತಿಯ ಈ KFC related food ಯಾವುದೂ ಇರೋಂಗಿಲ್ಲ. ಸೊ ಬರ್ಗರ್ಗಳು ಯಾವುದೂ ಇರೋಂಗಿಲ್ಲ, ಶಾಪ್ಗಳು. ಸೊ ಅವ್ರು ನಿಮಗೆ ಫ್ರಾಂಚೈಸಿನ ಕೊಡಲ್ಲ. ಫಸ್ಟ್ ಅವರು ನಿಮ್ಮ ಏರಿಯಾಕ್ಕೆ ಬರ್ತಾರೆ, ನಿಮ್ಮ ಶಾಪ್ ಸ್ಕ್ವೇರ್ ಫೀಟ್ ನೋಡ್ತಾರೆ, ಸುತ್ತಮುತ್ತ ಹೇಗಿದೆ, ಜನ ಓಡಾಡ್ತಾರ. ಸೊ ಮತ್ತು ಇಲ್ಲಿಂದ 1ರಿಂದ 2 ಕಿಲೋಮೀಟ್ರ್ ಯಾವ್ದಾದ್ರು ಶಾಪ್ ಇದೆಯಾ, ಇದಕ್ಕೆ ರಿಲೇಟೆಡ್ ಯಾವ್ದಾದ್ರು ಶಾಪ್ ಇದೆಯಾ, ಸೊ ಅದು ಕಾಂಪಿಟೇಟರ್ ಆಗ್ತಾರಾ, ಪ್ರತಿಯೊಂದು ಕೂಡ ನೋಡ್ತಾರೆ. ಹಾಗೆ ಎಲ್ಲ ನೋಡಿಬಿಟ್ಟೆ ಅವರು ವೆರಿಫೈ ಮಾಡೋದು, ಓಕೆನಾ? ನಿಮ್ಗೆ ಓಕೆ, ನೀವು ಮಾಡ್ಬೋದು ಈ ಸ್ಥಳದಲ್ಲಿ ಬಿಸ್ನೆಸ್ಸು ಚೆನ್ನಾಗಿ ರನ್ ಆಗುತ್ತೆ ಅಂತ ಅವರು ಗ್ಯಾರಂಟಿ ಕೊಡ್ತಾರೆ. ಗ್ಯಾರಂಟಿ ಅಂದರೆ 100% ಗ್ಯಾರಂಟಿ ಕೊಡಲ್ಲ, ಒಂದು ಓಕೆ, ಒಂದು ಲೆಕ್ಕವಾಗಿ ಹೇಳ್ತಾರೆ. ಸೊ ಇಲ್ಲಿ ನೀವು ಮಾಡ್ಬೋದು, ರನ್ ಮಾಡ್ಬೋದು, ಇಲ್ಲಿ ನಡೆಯುತ್ತೆ, ಜನ ಎಲ್ಲ ಓಡಾಡ್ತಿದ್ದಾರೆ. ಸೊ ಇಲ್ಲಿ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಓಕೆ, ನಿಮ್ಮದು ಬಿಸ್ನೆಸ್ ವ್ಯಾಪಾರ ಆಗುತ್ತೆ, ಬೇರೆ ಕಡೆ ಮಾಡಿದ್ರೆ ಅದು ಸೂಕ್ತ ಅಲ್ಲ ಅಂತ ಅವರೇ ಫೈನಲ್ ಮಾಡ್ತಾರೆ. ಸುಮ್ಮನೆ ಅವರು ಫ್ರಾಂಚೈಸಿನ ಕೊಡಲ್ಲ, ಯಾಕಂದರೆ ಅವ್ರದ್ದು ಒಂದು ಬ್ರ್ಯಾಂಡ್ ಇರುತ್ತೆ, ಅವ್ರ ಬ್ರ್ಯಾಂಡನ್ನು ಅವರು ಕೆಡಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಸೊ ಅವ್ರಿಗೆ ಬ್ರ್ಯಾಂಡನ್ನು ಯಾವತ್ತೂ ಜಾಸ್ತಿನೇ ಕ್ರಿಯೇಟ್ ಮಾಡ್ತಾರೆ ಹೊರತು ಯಾವತ್ತೂ ಅದನ್ನು ಕಂಪ್ನಿ ಹೆಸರು ಡಿಗ್ರೇಡ್ ಆಗೋ ಥರ ಯಾವುದೇ ಕಾರಣಕ್ಕೂ ಅವರು ಅವಕಾಶ ಮಾಡಿಕೊಡಲ್ಲ. ಸೊ ಅದಕ್ಕೆ ಪ್ರತಿಯೊಂದು ಕೂಡ ನಿಮ್ಮ ಹತ್ರ ದುಡ್ಡಿದ್ರೂ ಕೂಡ ಅವರೇ ಡಿಸಿಷನ್ ಮೇಕರ್ ಆಗಿರ್ತಾರೆ. ಸೊ ನೀವು ಡಿಸಿಷನ್ ಮೇಕರ್ ಆಗೋಕ್ಕಾಗಲ್ಲ. ಸೊ ನಿಮ್ಮದು ಒಂದು ಕೆಲವೊಂದು ನಾಲೆಡ್ಜ್ ಇರುತ್ತೆ, ಟ್ಯಾಲೆಂಟ್ ಇರುತ್ತೆ, ಅದನ್ನು ಕೂಡ ಅವ್ರ ಹತ್ರ ನೀವು ಶೇರ್ ಮಾಡ್ಕೋಬೋದು. ಸೊ ಅವ್ರದ್ದಕ್ಕೆ ಓಕೆ ಅನ್ಸಿದ್ರೆ ಅವರು ಕೂಡ ಅದಕ್ಕೆ ಓಕೆ ಆಗ್ತಾರೆ, ಓಕೆನಾ? ಓಕೆ, ಹಾಗಾದರೆ ಈ ಫ್ರಾಂಚೈಸಿಲಿ ತೊಗೊಳಕ್ಕೆ ಒಂದು 5 ಲಕ್ಷ ಆಗುತ್ತೆ ಅಂತ ಹೇಳ್ತಾರೆ. ಸೊ 5 ಲಕ್ಷದಲ್ಲಿ ಏನಿರುತ್ತೆ ಅಂದರೆ, ಈ ಡೆಪಾಸಿಟ್ ಅಮೌಂಟ್ ಕೊಟ್ಟಿರ್ತೀರಲ್ಲ, ಅದು ನಿಮಗೆ ಫೈನಲಿ ನೀವು ಶಾಪ್ನ ಕ್ಲೋಸ್ ಮಾಡ್ತೀರ ಅಂದರೆ ಆವಾಗ ರೀಫಂಡ್ ಆಗುತ್ತೆ ಒಂದು. ಸೊ ಎರಡನೇದಾಗಿ ಈ ಫ್ರಾಂಚೈಸಿ ಅಮೌಂಟ್ ಒಂದು ಕಟ್ ಮಾಡ್ಕೋತಾರೆ. ಮತ್ತು ಈ ಇಕ್ವಿಪ್ಮೆಂಟ್ಸ್ ಇದೆಯಲ್ಲ, ಇಕ್ವಿಪ್ಮೆಂಟ್ಸನ್ನು ಅವರೇ ಪ್ರೊವೈಡ್ ಮಾಡ್ತಾರೆ. ಸೊ ಇಂಟೀರಿಯರ್ಸ್ ಏನಂತೀರ, ಅವು POPಗಳು ಸಣ್ಣ ಪುಟ್ಟ ಅದನ್ನು ಕೂಡ ಅವರೇ ಡಿಸೈನ್ ಮಾಡಿ ಕೊಡ್ತಾರೆ. ಸೊ ಬ್ರ್ಯಾಂಡ್ ಬೋರ್ಡ್ ಇರುತ್ತಲ್ಲ, ಅದನ್ನು ಕೂಡ ಅವರೇ ಕೊಡ್ತಾರೆ. ಹಾಗೆ ಮೇಯ್ನಾಗಿ POSನ ನಿಮ್ಗೆ ಕೊಡ್ತಾರೆ. ಅಂದರೆ ಈ ಸ್ವೈಪಿಂಗ್ ಮಿಷಿನ್ ಅಂತೀರಲ್ಲ, ಪಾಯಿಂಟ್ ಆಫ್ ಸೇಲ್, POS ಅಂದರೆ ಪಾಯಿಂಟ್ ಆಫ್ ಸೇಲ್ ಮಿಷಿನ್ ಇದೆಯಲ್ಲ, ಸೊ ಅದನ್ನು ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ, ಓಕೆನಾ. ಸೊ ಅಡಿಷನಲ್ ಅದು ಏನಂದರೆ ಈ ಶಾಪ್ದು ಅಡ್ವಾನ್ಸ್ ಇರುತ್ತಲ್ಲ, ಅದನ್ನು ನೀವು ಅಡಿಷನಲ್ ಆಗಿ ಪೇ ಮಾಡಬೇಕಾಗುತ್ತೆ. ಸೊ ಶಾಪ್ ಅಡ್ವಾನ್ಸ್ನ ಅವರು ಪೇ ಮಾಡಲ್ಲ. ಸೊ ಶಾಪ್ ಅಡ್ವಾನ್ಸ್ನ ನೀವೇ ಕೈಯಿಂದ ಪೇ ಮಾಡಬೇಕಾಗುತ್ತೆ. ಸೊ ಹಾಗಾದರೆ ನೆಕ್ಸ್ಟ್ ನೋಡಿದ್ರೆ, ಸೊ ನೀವು ಈ ಫ್ರಾಂಚೈಸಿನ ತೊಗೊಳ್ಳೋವಾಗ ಯಾವ ಥರ ಲೈಸೆನ್ಸ್ ಬೇಕಾಗುತ್ತೆ ಅಂತ ನೋಡಿದ್ರೆ, ಡಾಕ್ಯುಮೆಂಟ್ಸ್ಗಳು ಪಾನ್ ಕಾರ್ಡ್, ಆಧಾರ್ ಕಾರ್ಡು, ಅದು ಬೇಸಿಕ್ಕು, ನಿಮ್ಮ ಫೋಟೋ, ಮತ್ತು ಇಲ್ಲಿ FSSAI ಅಂದರೆ ಫುಡ್ ಲೈಸೆನ್ಸ್, FSSAI ಏನಂತೀರ ಅದು ಫುಡ್ ಲೈಸೆನ್ಸ್ನ ತೊಗೊಳ್ಬೇಕಾಗತ್ತೆ. ಮತ್ತು ಫ್ರಾಂಚೈಸಿ ಅವ್ರದ್ದು ಅಗ್ರಿಮೆಂಟ್ಸು ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ನೀವು ಒಪ್ಪಂದ ಮಾಡಿ ಸೈನ್ ತೊಗೊಳ್ಬೇಕಾಗತ್ತೆ. ಹಾಗೆ ನೀವು ಉದ್ಯಮ ಕೂಡ ಮಾಡಿಸ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಮೇಯ್ನಾಗಿ GST compulsory ಇರುತ್ತೆ ಈ ಬಿಸ್ನೆಸ್ಗೆ. ಫ್ರಾಂಚೈಸಿ ನೀವು ತೊಗೊಳ್ಬೇಕಂದ್ರೆ GSTನ ಕಂಪಲ್ಸರಿ ಮಾಡಿಸ್ಲೇಬೇಕು, ಇಲ್ಲಾಂದರೆ ಅವರು ನಿಮಗೆ ಫ್ರಾಂಚೈಸಿ ಕೊಡಲ್ಲ. ಹಾಗಾದರೆ ಎಲ್ಲ ಹೇಳಾಯಿತು, ಕೊನೆಗೆ ಲಾಭ ಏನು ಅಂತ ನಾವು ನೋಡೋದಾದ್ರೆ ಪ್ರತಿಯೊಂದಕ್ಕೂ ನಾವು ಸಪ್ರೇಟ್ ಸಪ್ರೇಟಾಗಿ ಲಾಭ ಹೇಳೋಕ್ಕಾಗಲ್ಲ. ಸೊ ತುಂಬ ಜನ ರಿವ್ಯೂನಲ್ಲಿ ನಾನು ನೋಡಿದ್ದೀನಿ, ಅಂದರೆ ಶಾಪ್ ಮಾಡಿದವರಲ್ಲಿ ತುಂಬ ಜನ ಇದ್ದಾರೆ. ಆ ಶಾಪ್ನವರಿಗೆ ನಾನು ಖುದ್ದಾಗಿ ಕೇಳಿದಾಗ ಅವ್ರು ಹೇಳಿದ್ರು 30 to 35% ಕಂಪ್ನಿಯಿಂದ ಮಾರ್ಜಿನ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಓಕೆ, ನಾನು ನಂಬಿದ್ದೀನಿ, ಯಾರು ಸುಳ್ಳು ಹೇಳಲ್ಲ. ಸೊ 30 to 35% ಇದರಲ್ಲಿ ಲಾಭನ ಕಂಪ್ನಿ ಕೊಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಲಾಭ ಅಲ್ವಾ? ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. 30 to 35% okay, good worth ಅಂತಲೇ ಹೇಳ್ಬೋದು. ಓಕೆ, ಹಾಗಾದರೆ ಕೊನೆಯದಾಗಿ ಎಲ್ಲ ಆಯಿತು, ಈಗ ಮೆನು ಏನು ಅಂತ ನೋಡೋಣ. ಸೊ ಇಲ್ಲಿ ಮೆನುಗಳು ನನಗೆ ತುಂಬ ಗೊತ್ತಿಲ್ಲ. ಸೊ ಏನೇನು ಮಾಡ್ತಾರೆ ಅಂದರೆ ಸ್ನ್ಯಾಕ್ಸ್ ಮಾಡ್ತಾರೆ, ಬರ್ಗರ್ ಮಾಡ್ತಾರೆ, ಮತ್ತು ಈ KFC ಚಿಕನ್ಗಳು ಏನಂತೀರ, ಸ್ಮೋಕಿ ಚಿಕನ್ಗಳು, ಮತ್ತು ಸ್ಪೈಸಿ ಚಿಕನ್, ಮತ್ತು ಎಗ್ ರೋಲು, ವೆಜ್ ರೋಲು, ಆಮೇಲೆ ಚಿಕನ್ ರೋಲು, ಆಮೇಲೆ ವೆಜಿಟೇರಿಯನ್ ರೋಲು, ಸಾಕಷ್ಟಿದೆ. ಬರ್ಗರ್ಗಳು, ಪಿಜ್ಜಾ ಬರ್ಗರ್ ಏನಂತೀರ, ಸೊ ಅದೆಲ್ಲ ಮಾಡ್ತಾರೆ. ಪಿಜ್ಜಾ ಮಾಡಲ್ಲ, ಬಟ್ ಬರ್ಗರ್ಗಳೆಲ್ಲ ಮಾಡ್ತಾರೆ ಇಲ್ಲಿ. ಸೊ ಅದಕ್ಕೆ ಹೇಳ್ದಲ್ಲ, ಈ ಮೆನುಗಳು ತುಂಬಾ ಇದೆ. ಸೊ ಅದು ನಿಮ್ಗೆ ಅವರೇ ಎಲ್ಲ ಹೇಳ್ತಾರೆ. ಸೊ ಒಂದು ವಾರಗಳ ಕಾಲ, 1 ರಿಂದ 2 ವಾರಗಳ ಕಾಲ ಅವರೇ ನಿಮಗೆ ಖುದ್ದಾಗಿ ಬಂದು ಟ್ರೈನಿಂಗ್ನ ಹೇಳ್ಕೊಡ್ತಾರೆ, ಓಕೆನಾ. ಸೊ ತುಂಬಾ ಸಿಂಪಲ್ ಆಗಿದೆ. ಸೊ ಬಂಡವಾಳ ಕೆಲವರಿಗೆ ಜಾಸ್ತಿ ಅನ್ಸ್ಬೋದು 5 ಲಕ್ಷ, ಕೆಲವರಿಗೆ ಕಮ್ಮಿ ಅನ್ಸ್ಬೋದು. ಸೊ ಕೆಲವರು 20-30 ಲಕ್ಷ ಬಂಡವಾಳ ಹಾಕಿ ಹೊರಟಿರ್ತಾರೆ, ಅವ್ರ ಹತ್ರ ಅಷ್ಟಿರಲ್ಲ, ಅಂಥವ್ರು 5 ಲಕ್ಷ ಬಂಡವಾಳ ಹಾಕ್ಬೋದು. ಕೆಲವರು 1 ಲಕ್ಷ 2 ಲಕ್ಷ ಬಂಡವಾಳ ಹಾಕಕ್ಕಿರ್ತಾರೆ, ರೆಡಿ ಇರ್ತಾರೆ, ಅವರಿಗೆ ಇದು 5 ಲಕ್ಷ ದೊಡ್ಡದು ಅನ್ಸ್ಬೋದು. ಸೊ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಈ ಬಿಸ್ನೆಸ್ ಐಡಿಯಾ ಏನು ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಏನಾದ್ರು ಡೌಟ್ ಇದ್ದರೆ ಈ ಬಿಸ್ನೆಸ್ಸಲ್ಲಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ನಾನು ನಿಮಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಇನ್ನೂ ಹೆಚ್ಚಾಗಿ ಮಾಹಿತಿ ಕೊಡ್ತೀನಿ. ಸೊ ಜಾಸ್ತಿ ಮಾಡಿದ್ರೆ ಲ್ಯಾಗ್ ಆಗುತ್ತೆ, ವೀಡಿಯೋ ಲೆಂತ್ ಆಗುತ್ತೆ, ನೋಡೋರು ಕೂಡ ಬೋರ್ ಆಗುತ್ತೆ. ಸೊ ಅದಕ್ಕೆ ಜಾಸ್ತಿ ನಾನು ಮಾತಾಡೋಕೆ ಹೋಗಲ್ಲ, ಜಾಸ್ತಿ ಅಂಶ ಹೇಳೋಕೆ ಹೋಗಲ್ಲ, ಗೊತ್ತಿದ್ರು ಎಷ್ಟು ಬೇಕೋ ಅಷ್ಟು ಹೇಳ್ತೀನಿ. ಸೊ ನಿಮ್ಗೆ ಏನಾದ್ರು ಡೌಟ್ ಇದೆ ಪ್ಲೀಸ್ ನನ್ನ ಒಂದು ಕಮೆಂಟ್ ಸೆಕ್ಷನ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಇಮ್ಮಿಡಿಯೇಟ್ ರಿಪ್ಲೈ ಮಾಡ್ತೀನಿ. ಎಷ್ಟೇ ಬಿಸಿ ಇದ್ದರೂ ಕೂಡ ಇಮಿಡಿಯೇಟ್ ರಿಪ್ಲೈ ಮಾಡ್ತೀನಿ. ತುಂಬ ಬಿಸಿ ಇದ್ದರೆ ಆಫ್ಟರ್ 1 ಅವರ್ ಇಲ್ಲ ಬಿಫೋರ್ 1 ಅವರ್, 1 ಅವರ್ಗಿಂತ ಮುಂಚೆ ಒಳಗೆ. ಸೊ ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗಾಗಿ ಇವತ್ತಿನ ಈ 5 star chicken franchise business idea ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ನಲ್ಲಿ ಫೀಡ್ಬ್ಯಾಕ್ನ ತಿಳಿಸಿ, ದಯವಿಟ್ಟು ಮರಿಬೇಡಿ. ಸೊ ವ್ಯೂಸ್ ತುಂಬ ಚೆನ್ನಾಗಿ ಬರ್ತಿದೆ ಬಿಸ್ನೆಸ್ ರಿಲೇಟೆಡ್ ವೀಡಿಯೋ ನನಗೆ. ಸೊ 1000 ವ್ಯೂಸು, ಒಂದು ವೀಡಿಯೋ 20,000 ವ್ಯೂಸ್ ಬಂದಿದೆ, 10,000, 12,000, 300, 10 ಎಲ್ಲ ಥರ ವ್ಯೂಸ್ ಬರ್ತಾಯಿದೆ. ಸೊ ಅಟ್ಲೀಸ್ಟ್ 100 ವ್ಯೂಸ್ ದಾಟಿದೆ ಅಂದರೆ 100% 100 ಜನ ನೋಡಿದ್ದೀರಾ ಅಂತ. 100ರಲ್ಲಿ ಒಂದು 10 ಜನ ಆದರೂ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ನಿಮ್ಮ ಒಂದು ರಿಕ್ವೆಸ್ಟು ಈ ವಿಡಿಯೋದಲ್ಲಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೊಂದು ಅದ್ಭುತವಾದ ಬಿಸ್ನೆಸ್ ಐಡಿಯಾ ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ತನಕ have a good bye.